ಭೇಟಿ ಕೊಟ್ಟಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಭೇಟಿ ನೀಡುತ್ತಂತೆ ಫಿಲಂ ಚೇಂಬರ್ ತಂಡ. ಮೊನ್ನೆಯೇ ಮೊನ್ನೆಯೇ ಸಭೆಯಲ್ಲಿ ನಿರ್ಧಾರ ಆಗಿತ್ತು. ಆ ಸಭೆಯ ಬಳಿಕ ಒಂದು ಕ್ಲಾರಿಟಿ ಕೊಟ್ಟರು, ನಾವೆಲ್ಲ ಹೋಗಿ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತೀವಿ, ಧೈರ್ಯ ತುಂಬೋ ಕೆಲಸ ಮಾಡ್ತೀವಿ. ಅದರಂತೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಫಿಲಂ ಚೇಂಬರ್ ತಂಡ ರೇಣುಕಾ ಸ್ವಾಮಿ ನಿವಾಸಕ್ಕೆ ಭೇಟಿ ನೀಡಲಿದ್ದಾರೆ. ಕುಟುಂಬಕ್ಕೆ ಈ ಮೂಲಕ ಸಾಂತ್ವನ ಹೇಳಲಿದೆ ತಂಡ. ಅಧ್ಯಕ್ಷ ಎನ್ ಎಂ ಸುರೇಶ್, ಸಾರಾ ಗೋವಿಂದ್ ಭೇಟಿ ನೀಡಲಿದ್ದಾರೆ. ರೇಣುಕಾ ಸ್ವಾಮಿ ಪೋಷಕರಿಗೆ ಪರಿಹಾರ ನೀಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಫಿಲಂ ಚೇಂಬರ್ನಲ್ಲಿ ಒಂದು ಮಹತ್ವದ ಸಭೆಯಾಯಿತು. ಕಾರಣ, ನಟ ದರ್ಶನ್ ಅವ್ರನ್ನ ಬ್ಯಾನ್ ಮಾಡಬೇಕಾ ಅಥವಾ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ. ಅದಾದ ಬಳಿಕ ಸುದ್ದಿಗೋಷ್ಠಿ ಮಾಡ್ತಾರೆ ಸುರೇಶ್ ಅವರು, ಫಿಲಂ ಚೇಂಬರ್ ಅಧ್ಯಕ್ಷರು. ಸದ್ಯಕ್ಕಂತೂ ಬ್ಯಾನ್ ಇಲ್ಲ, ನಂತರದ ದಿನಗಳಲ್ಲಿ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗುತ್ತೋ ಅದನ್ನ ಕಾದು ನೋಡಿ ನಂತರ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಕ್ಲಾರಿಟಿ ಕೊಟ್ಟಿದ್ರು. ಅದರಂತೆ ಮೃತ ರೇಣುಕಾ ಸ್ವಾಮಿ ನಿವಾಸಕ್ಕೂ ಕೂಡ ಭೇಟಿ ಕೊಡ್ತೀವಿ ಅಂದಿದ್ರು. ಅದರಂತೆ ಇವತ್ತು ಭೇಟಿ ಕೊಡೋದಕ್ಕೆಲ್ಲ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಫಿಲಂ ಚೇಂಬರ್ ತಂಡ ಇವತ್ತು ಮೃತ ರೇಣುಕಾ ಸ್ವಾಮಿ ನಿವಾಸಕ್ಕೆ ಭೇಟಿ ನೀಡಲಿದೆ. ಏನ್ ನಿರೀಕ್ಷೆ ಮಾಡಬಹುದು? ಪರಿಹಾರ ನೀಡುವ ಸಾಧ್ಯತೆಗಳ?
ಎಸ್ ಶಕ್ತಿ, ಏನಂದ್ರೆ ಬೆಂಗಳೂರಲ್ಲಿ chitradurga ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಾಕಷ್ಟು ದಿನದಿಂದ ದಿನಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತದೆ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಈಗಾಗಲೇ chitradurga ದ ನಾಲ್ಕು ಜನ ಆರೋಪಿಗಳು ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಕೂಡ ಏನ್ ಪೊಲೀಸ್ ಕಸ್ಟಡಿಗೆ ಹೋದಂತಹ ಅನು ಅವರ ತಂದೆ ಕೂಡ ಆ ಮಗ ಏನು ಪೊಲೀಸ್ ಕಸ್ಟಡಿಗೆ ಸಿಕ್ಕಿದ್ದಾನೆ ಅನ್ನೋ ಒಂದು ಮಾಹಿತಿ ಕೇಳಿ ಹೃದಯಾಘಾತದಿಂದ ಎಕ್ಸ್ಪರ್ಟ್ ಕೂಡ ಆಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಏನಂದ್ರೆ ರೇಣುಕಾ ಮನೆಗೆ ಏನ್ ನಿನ್ನೆ ಕೂಡ ನಿನ್ನೆನೆ ಫಿಲಿಂ ಚೇಂಬರ್ ಭೇಟಿ ನೀಡ್ಬೇಕಾಯ್ತು. ಆದ್ರೆ ಕಾರಣಾಂತರಗಳಿಂದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರೇಣುಕಾಸ್ವಾಮಿ ಅವರು ಆ ಕುಟುಂಬಸ್ಥರು ಬ್ಯಾಡಗಿಗೆ ಹೋಗ್ಬೇಕಾದ ಕಾರಣ ನಾವು ಮನೆಯಲ್ಲಿರಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿ ಕೂಡ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ಸುಮಾರು ಒಂದು ಹನ್ನೊಂದು ಗಂಟೆ ವೇಳೆಗೆ chitradurga ಕ್ಕೆ ಬರ್ ಬರ್ಲಿದ್ದಾರೆ. ಫಿಲಿಂ ಚೇಂಬರ್ನ ಅಧ್ಯಕ್ಷರಾದ ಎನ್ ಎಂ ಸುರೇಶ್, ಸಾರಾ ಗೋವಿಂದು, ಚಿನ್ನೇಗೌಡರು ಸೇರಿದಂತೆ ಹಲವಾರು ಗಣ್ಯರು ಮನೆಗೆ ಭೇಟಿ ಕೊಟ್ಟು ರೇಣುಕಾ ಅವರ ಪತ್ನಿ ಆಗಿರ್ಬೋದು, ತಂದೆ ತಾಯಿಗಾಗಿರ್ಬೋದು, ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಸಲುವಾಗಿ chitradurga ಕ್ಕೆ ಆಗಮಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಾಮಾನ್ಯವಾಗಿ ಈಗ ಆ ಸಹನ ಅಂದ್ರೆ ಮೃತ ರೇಣುಕಾ ಅವರ ಪತ್ನಿ ಈಗ ಸುಮಾರು ಐದು ತಿಂಗಳು ಗರ್ಭಿಣಿ ಆಗಿರೋದ್ರಿಂದ ಅವರ ಮುಂದಿನ ಖರ್ಚು ಆಗಿರ್ಬೋದು ಅಥವಾ ಅವರ ಮುಂದಿನ ದಿನಗಳಿಗೆ ಅವರ ಅನುಕೂಲವಾಗ ಅಂತ ಹೇಳ್ಬಿಟ್ಟು ಹಣ ಸಹಾಯ ಕೂಡ ಮಾಡುವ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಸದ್ಯಕ್ಕೆ ಈಗ ಏನು ಮೃತ ರೇಣುಕಾ ಸ್ವಾಮಿ ಅವರ ಕುಟುಂಬಸ್ಥ ಈಗ ಈಗಿನ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಸ್ಟೇಬಲ್ ಇದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಈಗ ಅಜ್ಜ ಆಯ್ತು ಅಜ್ಜಿ ಆಯ್ತು ಇರೋವರೆಗೂ ನಾನು ಮಗಳ ತರ ನೋಡ್ಕೊತೀನಿ.
ಓಕೆ
ಮುಂದಿನ ಆ ಏನಂದ್ರೆ ರೇಣುಕಾ ಅವರ ತಂದೆ ಎಕ್ಸ್ಪರ್ಟ್ ಆದ ನಂತರ ನನ್ನ ಮುಂದಿನ ದಿನದಲ್ಲಿ ನನ್ನ ಸೊಸೆ ಮತ್ತು ಮೊಮ್ಮಗನ ಮೊಮ್ಮಗಳ ಹುಟ್ಟುತ್ತಾರೆ, ಅವರ ಅವರನ್ನು ನೋಡಿಕೊಳ್ಳುವವರು ಯಾರು ಎಂಬ ಪ್ರಶ್ನೆ ಕೂಡ ಮೊನ್ನೆ ಆಡಿದ್ರು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಈಗ ಆ ಅಂದ್ರೆ ಅನುದಾನ ಮೀನ್ಸ್ ಆ ಸಹಾಯಧನ ಅವರಿಗೆ ಅವಶ್ಯಕತೆ ಇದೆ ಅಂತಾನೆ ಹೇಳ್ಬೋದು ಸತೀಶ್.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.